ಹಾಯ್ ಹಲೋ ಫ್ರೆಂಡ್ಸ್, ಸಿಸ್ಟರ್ಸ್ ಕಿಚನ್ಗೆ ಸ್ವಾಗತ. ಏನು ಮಾಡ್ತಾಯಿದ್ದೀನಿ ಅಂದರೆ ಐದೈದೇ ನಿಮಿಷದಲ್ಲಿ ಆಗುವಂಥದ್ದು. ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಎಷ್ಟು ಮೊಟ್ಟೆಗೆ? ಎಂಟು ಮೊಟ್ಟೆಗೆ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸಹ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ಒಂದು ಸ್ಪೂನ್ ಹಾಕಿದ್ದೀನಿ ನಾನು. ಖಾರ ತಿಂತೀನೋರು ಜಾಸ್ತಿ ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಎಂಟು ಮೊಟ್ಟೆ ಏನು ತೊಗೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ಎಲ್ಲ ಮೊಟ್ಟೆ ಹೊಡ್ಕೊಂಡು ನೋಡಿ ಇಲ್ಲಿದೆಯಲ್ವಾ, ಇವಾಗ ಆ ಮೊಟ್ಟೆಗಳನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಉಪ್ಪು. ಇವಾಗ ಮೊಟ್ಟೆ ಮೊಟ್ಟೆ ಏನು ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸೌಟಲ್ಲಿ. ಏನಕ್ಕೆ ಅಂದರೆ ಆಮ್ಲೆಟ್ ನಾವು ಒಬ್ಬೊಬ್ರಿಗೆ ಒಂದೊಂದೇ ಹಾಕ್ಕೊಡ್ತೀವಿ ಅಂದರೆ ಯಾರಾದರೂ ಜಾಸ್ತಿ ಜನ ಬಂದರೆ ನಮಗೆ ನೀವು ಒದಗ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲದೂ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಮೊಟ್ಟೆನೂ ಸಹ ಅದರೊಳಗಡೆ ಹಾಕ್ಕೊಂಡು ಒಂದು ಸೌಟಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದೊಂದು ಸೌಟ್ ತಾನೇ ಬಿಡ್ ಬಿಡ್ತಾ ಬಂದರೆ ಎಂಟು ನಾವೇನು ಮೊಟ್ಟೆ ಹಾಕಿದ್ದೀವಿ ಅದು ಒಂದು ಹತ್ತು ಆಮ್ಲೆಟ್ ಆದರೂ ಆಗುತ್ತೆ, ಹನ್ನೆರಡು ಆದರೂ ಆಗುತ್ತೆ. ನಾವು ಒಬ್ಬೊಬ್ಬರಿಗೆ ಹಾಕ್ತೀವಿ ಅಂದರೆ ಸಾಲಲ್ಲ. ಅದಕ್ಕೋಸ್ಕರ ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಅದರ ಮೇಲೆ ಒಂದೊಂದೇ ಸೌಟ್ ತೆಗ್ದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸೌಟ್ಗೆ ಒಂದಾದರೂ ಆಮ್ಲೆಟ್ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಆಮ್ಲೆಟ್ ಅಂದರೆ ತುಂಬಾ ಅದ್ಭುತವಾಗಿ ಬರುತ್ತೆ. ಎಲ್ಲವುದನ್ನು ಸೇರಿಸಿ ನಾವು ಮಿಕ್ಸ್ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲವುದು ಚೆನ್ನಾಗಿ ಇಳ್ಕೊಂಡಿರುತ್ತೆ, ಎಲ್ಲ ಚೆನ್ನಾಗಾಗಿರುತ್ತೆ. ಇವಾಗ ಎಷ್ಟು ರೋಸ್ಟ್ ಆಗಿದೆ, ಫುಲ್ ಉಲ್ಟಾ ದಬ್ಬ ಹಾಕಿ ಅಲ್ಲೂ ಬೇಯಿಸ್ಕೊಂಡು ರೆಡಿ ಮಾಡಿ ಹಾಕಿರೋಂಥ ಫೋಟೋ ತುಂಬಾ ಚೆನ್ನಾಗಿರುತ್ತೆ. ಐದು ನಿಮಿಷ ಏನಾದರೂ ನಾವು ರಸಂ ಮಾಡ್ಕೊಂಡಿದ್ದೀವಿ, ಸಾಂಬಾರಿದೆ ಅನ್ನೋರು ತುಂಬಾ ಅದ್ಭುತವಾಗಿ ಬರುತ್ತಿದ್ದು. ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.